ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. G D P, ಇವತ್ತು ನಾವು ಮಾತಾಡಬೇಕು ಅಂದ್ಕೊಂಡಿರೋ ವಿಷಯ G D P. ಇದನ್ನು ರೆಗ್ಯುಲರ್ ಆಗಿ ನಾವು ಹಣಕಾಸಿನ ಕ್ಷೇತ್ರದಲ್ಲಿ ಅಥವಾ ಬಿಸ್ನೆಸ್ನ ಕ್ಷೇತ್ರದಲ್ಲಿ ಅಥವಾ ಭಾರತದ ಒಂದು ಗ್ರೋತ್ನ ವಿಚಾರ ಅಂತ ಬಂದಾಗ ಈ ಒಂದು ಪದವನ್ನು ನಾವು ಕೇಳ್ತಾನೆ ಇರ್ತೀವಿ. ಹಾಗಾದರೆ G D P ಅಂದರೆ ಏನು ಅನ್ನೋದೇ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. G D P ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ. ಅಂದರೆ ಒಂದು ದೇಶದಲ್ಲಿ ಒಂದು ಟೈಮಲ್ಲಿ, ಒಂದು ಟೈಮ್ ಸರ್ಕಮ್ಸ್ಟೆನ್ಸಲ್ಲಿ ಒಂದು ದೇಶದಲ್ಲಿ ಉತ್ಪತ್ತಿಯಾಗುವಂತಹ ಆದಾಯ, ಆ ಆದಾಯವನ್ನು G D P ಅಂತ ನಾವು ಕರಿತೀವಿ. ಇಡೀ ಪ್ರಪಂಚದಲ್ಲಿ ನಡೀತಿರುವಂತಹ ಬಿಸ್ನೆಸ್ ಎರಡೇ ಥರದ್ದು, ಒಂದು ಗೂಡ್ಸ್, ಇನ್ನೊಂದು ಸರ್ವಿಸ್. ಉತ್ಪನ್ನಗಳನ್ನು ನಾವು ತಯಾರು ಮಾಡ್ತೀವಿ, ಇಲ್ಲ ಅಂದರೆ ಅದನ್ನು ಸಾಗಿಸ್ತೀವಿ. ಸೊ ಈ ಎರಡೇ ಥರದ ಬಿಸ್ನೆಸ್ ಇಡೀ ಪ್ರಪಂಚದಲ್ಲಿ ಇರೋದು. ನೀವು ರೈತರಿಂದ ಇಟ್ಕೊಂಡು ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ತನಕ ತೊಗೊಂಡ್ರು ಕೂಡ ಇವು ಎರಡೇ ವಿಧದಲ್ಲಿ ಯಾರಾದರೂ ಬಿಸ್ನೆಸ್ ಮಾಡೋದಕ್ಕಾಗುತ್ತೆ. ಹಾಗಾಗಿ G D P ಅಂದರೆ ಇದು totally depending on goods and service. So ಒಂದು ದೇಶದಲ್ಲಿ ಒಂದು ವರ್ಷ ಅಂತ ನಾವು ತಗೊಳ್ತೀವಿ ಅಥವಾ ಒಂದು ಆರ್ಥಿಕ ವರ್ಷ ಅಂತ ನಾವು ತಗೊಳ್ತೀವಲ್ಲ, ಆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ದೇಶದಲ್ಲಿ ಎಷ್ಟು ಆದಾಯ ಅನ್ನೋದು ಈ ಒಂದು ಗೂಡ್ಸ್ ಮತ್ತು ಸರ್ವಿಸಿಂದ ಬರುತ್ತೆ ಅನ್ನೋದ್ರ ಮೇಲೆ ಈ G D P ಅನ್ನೋದು ನಿಂತಿರುತ್ತೆ. ಸೊ ಯಾಕಪ್ಪ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದರೆ ಒಂದು ದೇಶ ಎಷ್ಟು ಲಾಭದಲ್ಲಿದೆ, ಎಷ್ಟು ಲಾಸಲ್ಲಿದೆ ಅನ್ನೋದು ಗೊತ್ತಾಗೋದೇನೆ G D ಪಿಯ ಮುಖಾಂತರ. ಅಂದರೆ ಒಂದು ದೇಶದಲ್ಲಿ ಎಷ್ಟು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಅವರು ಎಷ್ಟು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಸದೃಢವಾಗಿದ್ದಾರೆ, ಅದರಿಂದ ಅವರು ಎಷ್ಟು ಲಾಭದ ಲಾಭ ಮಾಡ್ತಾರೆ. ಏನಾದ್ರು ಕೆಲಸ ಮಾಡಿದ್ರೆ ಅದರಿಂದ ಲಾಭ ಬಂದರೆ ತಾನೇ ಯಾರಾದರೂ ಶ್ರೀಮಂತರಾಗೋದಕ್ಕೆ ಸಾಧ್ಯ. ಹಾಗೇನೆ ಒಂದು ದೇಶ ಶ್ರೀಮಂತ ಆಗಬೇಕು ಅಂದರೆ ಅಲ್ಲಿ ಕೆಲಸ ಮಾಡುವಂಥವ್ರು ಎಷ್ಟು ಪ್ರಮಾಣದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದ್ರ ಮೂ ಅದರಿಂದ ಎಷ್ಟು ಪ್ರಮಾಣದ ತೆರಿಗೆಯನ್ನು ಗೌರ್ಮೆಂಟ್ ಕಟ್ಟಿಸ್ಕೊಳ್ತಾ ಇದೆ, ಅವರು ಎಷ್ಟು ಲಾಭಾಂಶದಲ್ಲಿ ಇದ್ದಾರೆ ಅಂತ ಕ್ಯಾಲ್ಕುಲೇಟ್ ಮಾಡೋದೇ G D P. So ಒಬ್ಬರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿರ್ಬೋದು, ಇನ್ನೊಬ್ಬರು ಸರ್ವಿಸ್ ಸೆಕ್ಟರಲ್ಲಿರ್ಬೋದು. ಅಂದರೆ ಯಾರೋ ಒಬ್ಬ ಏನನ್ನೋ ತಯಾರು ಮಾಡ್ತಾನೆ, ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದಕ್ಕೆ ಒಂದು ಸರ್ವಿಸ್ ಅನ್ನೋದು ಬೇಕು. ನೀವು ಇವತ್ತು ಸ್ವಿಗ್ಗಿ, ಝೊಮ್ಯಾಟೊಗಳನ್ನು ಯೂಸ್ ಮಾಡ್ತಾ ಇರ್ಬೋದು, ಇದು ಕೂಡ ಸರ್ವಿಸ್ನ ಒಂದು ಭಾಗ. ಈ ಒಂದು ಸಿಮ್ಗಳನ್ನು, ಮೊಬೈಲ್ ಫೋನ್ಗಳನ್ನು ನಾವು ಯೂಸ್ ಮಾಡ್ತಿದ್ದೀವಿ, ಇದು ಮತ್ತು ಗೂಡ್ಸ್ ಮತ್ತು ಸರ್ವಿಸ್ನ ಒಂದು ಲಾಭ. Because sim ನಾವು ಒಂದ್ಸರಿ ತಗೊಳ್ತೀವಿ ಅಂದರೆ ಅದು ಗೂಡ್ಸ್ನ ನಾವು ಪರ್ಚೇಸ್ ಮಾಡ್ದಂಗೆ. ಎರಡನೇದು ನಾವು ರೀಚಾರ್ಜ್ ಮಾಡ್ತಾ ಹೋಗ್ತಾ ಇದ್ದೀವಿ ಅಂದರೆ ಸರ್ವಿಸನ್ನು ಮಾಡ್ತಾ ಹೋಗ್ತಾ ಇದ್ದೀವಿ ಅಂತಂದರೆ ಅವರು ನಮಗೆ ಒಂದಷ್ಟು ಸೇವೆಗಳನ್ನು ಅವ್ರು ನಮಗೆ ಒದಗಿಸ್ಕೊಡ್ತಾರೆ. ಇಂಟರ್ನೆಟ್ ಆಗಿರ್ಬೋದು, ಕಾಲಿಂಗ್ ಆಗಿರ್ಬೋದು, ಮೆಸೇಜಿಂಗ್ ಆಗಿರ್ಬೋದು. ಈ ಒಂದು ಸರ್ವಿಸ್ಗೆ ನಾವು ಕಟ್ಟುವಂತಹ ಒಂದು ಹಣ ಏನಿದೆಯಲ್ಲ, ಇದು ಸರ್ವಿಸ್ ಟ್ಯಾಕ್ಸ್ ಅಂತ ಹೋಗುತ್ತೆ, ಸರ್ವಿಸ್ ಅಂತ ಹೋಗುತ್ತೆ, ಇದು ಸರ್ವಿಸ್ ಅಂತ ಪರಿಗಣನೆ ಆಗುತ್ತೆ. ನಾವು ತ ಕೊಂಡ್ಕೊಳ್ಳುವಂಥ ಮೊಬೈಲ್ ಸಿಮ್ಗಳು ಅಥವಾ ಮನೆಗೆ ಬೇಕಾಗಿರೋ ಐಟಮ್ಗಳು ಇದೆಲ್ಲ ಗೂಡ್ಸ್ಗೆ ಹೋಗುತ್ತೆ. ಇದನ್ನು ನಾವು ತರೋದಕ್ಕೆ ಉಪಯೋಗಿಸುವಂತಹ ಬೇರೆ ಬೇರೆ ಸಾರಿಗೆ ಮೂಲಗಳಿದಾವಲ್ಲ, ಇದನ್ನು ಸರ್ವಿಸ್ ಅಂತ ನಾವು ಕರಿತೀವಿ. ಅಂದರೆ ಪ್ರತಿನಿತ್ಯ ನಾವು ಗೂಡ್ಸ್ ಮತ್ತು ಸರ್ವಿಸನ್ನು ಉಪಯೋಗಿಸ್ತಾನೆ ಇರ್ತೀವಿ. ಈ ಒಂದು ಗೂಡ್ಸ್ ಮತ್ತು ಸರ್ವಿಸನ್ನು ನಾವು ಉಪಯೋಗಿಸ್ತಾ ಇದ್ದೀವಿ ಅಂದರೆ ನಮ್ಮ ಹತ್ರ ಒಂದು ಹಣ ಅನ್ನೋದು ಬೇಕಾಗುತ್ತೆ. ನಾವು ಮತ್ತೆ ಹಣವನ್ನು ದುಡಿತೀವಿ, ಮತ್ತು ಅದನ್ನು ಇಲ್ಲಿಗೆ ಇನ್ವೆಸ್ಟ್ ಮಾಡ್ತೀವಿ ಗೂಡ್ಸ್. ಹೀಗೆ ರೊಟೇಷನ್ ಆಗ್ತಾ ಇದ್ದಾಗ ದೇಶ ಅನ್ನೋದು ಎಷ್ಟು ಲಾಭದಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಎಷ್ಟು ಗೂಡ್ಸನ್ನು ಇವ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಎಷ್ಟು ಸರ್ವಿಸನ್ನು ಇವರು ಕೊಡ್ತಾ ಇದ್ದಾರೆ, ಇದರಿಂದ ಎಷ್ಟು ಲಾಭ ಗೌರ್ನಮೆಂಟಿಗೆ ಬರ್ತಾ ಇದೆ ಅನ್ನೋದ್ರ ಮೇಲೇ G D P ಅನ್ನೋದು ಕ್ಯಾಲ್ಕುಲೇಟ್ ಆಗುತ್ತೆ. ಒಂದು ದೇಶದ ಒಂದು ದೇಶ ಎಷ್ಟು ಹೆಲ್ದಿ ಆಗಿದೆ ಅಂತ ನೋಡೋದಕ್ಕೆ ಜಿ ಡಿ ಪಿಯನ್ನು ಪ್ರಾಪಂಚಿಕವಾಗಿ ನೋಡ್ತಾರೆ. ಆದರೆ ಒಂದು ಜಿ ಡಿ ಪಿ ಎಷ್ಟು ಗುಣಮಟ್ಟದ್ದಾಗಿರುತ್ತೋ ದೇಶ ಅಷ್ಟು ಶ್ರೀಮಂತಿಕೆಯಿಂದ ಇದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಲಾಭದಲ್ಲಿದೆ ಅಂತ ಇದನ್ನು ಹೇಳ್ಬೋದು. ಸೊ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ದೇಶದ ಆರೋಗ್ಯವನ್ನು ಕಂಡುಹಿಡಿಯೋದಕ್ಕೆ ಮೂಲ ಮಾಪನ ಆಗಿರೋದು ಈ ಜಿ ಡಿ ಪಿ. ಈ ಜಿ ಡಿ ಪಿ ಮೇಲೆ ಹೋಗುತ್ತೆ ಕೆಳಗೆ ಹೋಗುತ್ತೆ ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ. ಹೇಗಿದೆ ಜಿ ಡಿ ಪಿ ಕೆಳಗೆ ಮೇಲೆ ಹೋಗುತ್ತೆ? ಈಗ ನಾನು ಹೇಳಿದೆ, ಒಂದು ಗೂಡ್ಸು ಮತ್ತು ಸರ್ವಿಸನ್ನು ನಾವು ರೆಗ್ಯುಲರ್ ಆಗಿ ಪ್ರತಿಯೊಬ್ಬ ಪ್ರಜೆನೂ ಯೂಸ್ ಮಾಡ್ತಾ ಇರ್ತೀವಿ. ಇದರಿಂದ ಆ ಒಂದು ಟ್ರಾನ್ಸಾಕ್ಷನ್ಗಳು ನಡೀತಾ ಇರುತ್ತೆ. ಇದು ಗ್ರೋ ಆಗೋದು, ಕೆಳಗೆ ಬೀಳೋದು ಗೌರ್ನಮೆಂಟಿನ ಪಾರ್ಟ್ ಅಲ್ಲ, ಇದು ಇದು ಪ್ರಜೆಗಳ ಪಾರ್ಟ್. ಗೌರ್ನಮೆಂಟ್ನ ಸಪೋರ್ಟು ಬೇಕಾಗುತ್ತೆ ಖಂಡಿತ, ಬಟ್ ಅದಕ್ಕೆ ಪ್ರಜೆಗಳು ಕೂಡ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ನಾವು ಎಷ್ಟು ಇಲ್ಲಿ ಟ್ರಾನ್ಸಾಕ್ಷನ್ಗಳನ್ನು ಹೆಲ್ದಿಯಾಗಿ ಮಾಡ್ತಾ ಹೋಗ್ತೀವಿ, ಎಷ್ಟು ನಾವು ಸುಖವಾಗಂಥ ಜೀವನ ಮಾಡ್ತಿರ್ತೀವಿ, ಎಷ್ಟು ನಾವು ಗೂಡ್ಸನ್ನು ಪರ್ಚೇಸ್ ಮಾಡಿ ಸರ್ವಿಸನ್ನು ತೊಗೊಳ್ತಾ ಇರ್ತೀವಿ, ಅದ್ರ ಮೇಲೆ ಜಿ ಡಿ ಪಿ ಅನ್ನೋದು ಗ್ರೋತ್ ಆಗ್ತಾ ಹೋಗುತ್ತೆ. ಒಂದು ಸೇವೆ ಮತ್ತು ಈ ಒಂದು ಗೂಡ್ಸು ನಮ್ಮ ದೇಶದಲ್ಲೇ ಏನಾದರೂ ರೆಡಿ ಆಗೋ ಥರ ಇದ್ದರೆ ನಮಗೆ ಹೆಚ್ಚಿನ ಲಾಭ ಆಗುತ್ತೆ. ಅಂದರೆ ಇನ್ನೊಬ್ಬ ಯಾರೋ ಒಂದು ದೇಶದಲ್ಲಿ ಏನೋ ಒಂದು ಪ್ರಾಡಕ್ಟ್ನ ತಯಾರು ಮಾಡ್ತಾನೆ, ನಾವು ಅದನ್ನು ಕೊಂಡ್ಕೊಳ್ತೀವಿ ಮತ್ತು ಅದನ್ನು ನಾವು ರೀಪ್ಯಾಕಿಂಗ್ ಮಾಡಿ ಇನ್ನೊಂದು ಕಡೆ ಮಾರ್ತೀವಿ ಅಂದಾಗ ಆ ದೇಶಕ್ಕೆ ಲಾಭ ಹೋಗುತ್ತೆ. ಫಸ್ಟ್ ಮಾರ್ಜಿನ್ ಅವನಿಗಿರುತ್ತೆ, ಸೆಕೆಂಡ್ ಮಾರ್ಜಿನ್ ನಮಗೆ ಬರುತ್ತೆ, ಥರ್ಡ್ ಮಾರ್ಜಿನ್ ಇನ್ನೊಬ್ಬನಿಗೆ ಹೋಗುತ್ತೆ. ಅದೇ ಫಸ್ಟ್ ಮಾರ್ಜಿನ್ ನಮಗೆ ಬರಬೇಕು ಅಂದರೆ ಲಾಭ ಜಾಸ್ತಿ ಇರುತ್ತೆ. ಯಾವಾಗ ನಮ್ಮ ಒಂದು ಪ್ರಾಡಕ್ಟ್ಗಳನ್ನು, ನಮ್ಮ ಒಂದು ಸೇವೆಗಳನ್ನು ನಮ್ಮ ದೇಶದಲ್ಲೇ ನಾವು ಪ್ರಿಪೇರ್ ಮಾಡಿ ನಮ್ಮ ದೇಶದ ಜನಕ್ಕೆ ಹಂಚ್ತೀವೋ ಆವಾಗ ಒಂದು ಜಿ ಡಿ ಪಿ ಅನ್ನೋದು ಗ್ರೋತ್ ಆಗ್ತಾ ಹೋಗುತ್ತೆ. ಅಂದರೆ ನಾವು ಯಾವುದೋ ಒಂದು ದೇಶದಿಂದ ಪರ್ಚೇಸ್ ಮಾಡಿ ರೀಪ್ಯಾಕಿಂಗ್ ಮಾಡಿ ಮಾರೋದು ಕೂಡ ಟ್ಯಾಕ್ಸ್ ಹೋಗುತ್ತೆ, ಅದು ಒಂದು ಜಿ ಡಿ ಪಿಯ ಭಾಗ ಆಗಿದ್ರೂ ಕೂಡ ನಮ್ಮಲ್ಲಿ ಲಾಭಾಂಶ ತುಂಬ ಕಡಿಮೆ ಇರುತ್ತೆ. ನೀವು ಈಗ ಚೀನಾಯಿಂದ ಯಾವುದೋ ಒಂದು ಪ್ರಾಡಕ್ಟನ್ನು ತೊಗೊಂಡು ಬಂದು ನಾವಿಲ್ಲಿ ಮಾ ಬೇರೆ ಕಡೆ ಮಾರಿದ್ವಿ ಅಂದರೆ ಇದು ಒಂದು ಜಿ ಡಿ ಪಿಯ ಮೂಲ ನಮ್ಮ ಭಾರತಕ್ಕೆ. ಬಟ್ ನಾವು ಆ ಜಿ ಡಿ ಪಿಯನ್ನು ಚೈನಾಕ್ಕೂ ಕೊಟ್ಟಂಗಾಯಿತು. Because ಚೈನಾದ ಪ್ರಾಡಕ್ಟನ್ನು ನಾವು ತಂದಿದ್ದೀವಿ ಅಂದರೆ ಅವರ ಜಿ ಡಿ ಪಿ ಕೂಡ ಅದರಿಂದ ಹೆಚ್ಚಾಗುತ್ತೆ. ಸೊ ನಾವು ಇಂಡೈರೆಕ್ಟಾಗಿ ಬೇರೆ ದೇಶದ ಜಿ ಡಿ ಪಿಯನ್ನು ಕೂಡ ಗ್ರೋತ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ದೇಶದ ಉಪ ನಮ್ಮ ದೇಶದ ಉತ್ಪನ್ನಗಳನ್ನೇ ನಾವು ಹೆಚ್ಚು ತಯಾರಿಸಿ ಹೆಚ್ಚು ಉಪಯೋಗಿಸೋದ್ರಿಂದ ನಮ್ಮ ದೇಶದ ಜಿ ಡಿ ಪಿ ನಮ್ಮ ದೇಶದ ಮಾತ್ರ ಬೆಳೆಯುತ್ತೆ. ಆವಾಗ ನಾವು ಕಾಂಪಿಟೇಟರ್ಗೆ ಕಾಂಪೀಟ್ ಮಾಡ್ಬೋದು. ನಾವಿವತ್ತು ತುಂಬ ಸರ್ವಿಸನ್ನು ತೊಗೋಬೇಕು, ಗೂಡ್ಸನ್ನು ಮಾರಬೇಕು ಅಂತ ಬೇರೆ ಬೇರೆ ದೇಶದಿಂದ ತೊಗೊಂಬಂದು ಇಲ್ಲಿ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಆಬ್ವಿಯಸ್ಲಿ ಅವನದು ಶೇರ್ ಬೆಳೀತಾ ಇರುತ್ತೆ, ನಾವು ಬೆಳೀತಾ ಇರ್ತೇವೆ. ಆವಾಗ ನಾವು ಅವನನ್ನು ಹಿಂದಕ್ಕಿಟ್ಟು ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳು ಬರೋದೇ ಇಲ್ಲ. Because ನಾವು ಟೋಟಲಿ ಅವನ ಮೇಲೆ ಡಿಪೆಂಡ್ ಆಗಿರ್ತೀವಿ. ಸೊ ನಮ್ಮ ದೇಶದಲ್ಲೇ ಪ್ರಾಡಕ್ಟನ್ನು ಉತ್ಪಾದನೆ ಮಾಡಿ ನಮ್ಮ ದೇಶದಲ್ಲೇ ಸರ್ವಿಸನ್ನು ತೊಗೊಂಡು ನಮ್ಮ ದೇಶದಲ್ಲೇ ನಾವು ಜೀವನ ಮಾಡೋದ್ರಿಂದ ಈ ಜಿ ಡಿ ಪಿ ಗ್ರೋತನ್ನು ಸುಲಭವಾಗಿ ನಾವು ಮೇಲಕ್ಕೇರಿಸ್ಬೋದು. ಅದರಿಂದ ದೇಶದ ಒಂದು ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬಿಂಬಿಸಬಹುದು, ತೋರಿಸ್ಬೋದು. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್.